ಆಗ್ಲೇ ನೋಡಿದ್ರಿ, ನಾವು ಇದಕ್ಕೆ ಹೋಗಿದ್ರಿ. ಈಗ ನಾವು zoo ಒಳಗಡೆ ಬಂದ್ರಿ.
ಫಾರೆಸ್ಟ್ ಬಂದಿದ್ರಿ.
ನಾವು ಈಗ zoo ಒಳಗಡೆ ಬಂದ್ರಿ. ಇಲ್ಲಿ ನೋಡಿ, ದೊಡ್ಡದು ಡ್ರ್ಯಾಗನ್ ನೋಡಿ ನೋಡಿ. ಅದು ಮಾಡಿ ಸ್ವಲ್ಪ ಸುಸ್ತಾಯ್ತು, ಸ್ವಲ್ಪ ನೀರು ತಗರ್ ಓಡ್ತಿದ್ದೀವಿ ಮೂರು ಜನನು. ಹಾಂ, ನೋಡ್ತಿರ್ಬೋದು ನೀವೀಗ ಜಿರಾಫೆನ, ಜೀಬ್ರನ, ಸಾರಿ. ನೋಡಿ, ಒಂದು ಒಂದು ಎರಡು ಮೂರು
ನಾಲ್ಕು ಐದು ಆರು ಏಳು, ಏಳು ಐತೆ.
ನೋಡಿ.
ಎಂಟು.
ಅಲ್ಲಿ ನಡ್ಕೊಂಡು ಐತೈತೆ. ಅಲ್ಲಿ ಎಷ್ಟೊಂದು ಐತೆ ನೋಡಿ.
ಚೆನ್ನಾಯ್ತಲ್ಲ ಫ್ರೆಂಡ್ಸ್?
ನೋಡಿ, ಎಲ್ಲ ಅಲ್ಲೊಂತೈತೆ ಊಟ ಮಾಡೋಕ್ಕೆ. ಇದೇನು? ಜಿರಾಫೆ ಇದು. ಬನ್ನಿ, ಜಿರಾಫೆ ನೋಡೋಣ. ಅಲ್ಲಿ ಜಿರಾಫೆ, ಅಲ್ಲಿ ಅಲ್ಲಿ ಜಿರಾಫೆಗಳು ಎರಡೆರಡು ಐತೆ. ಅಲ್ಲಿ ಅಲ್ಲಿ ಜಿರಾಫೆ ಏನೋ ತಿಂತೈತೆ. ಎರಡೆರಡು ಜಿರಾಫೆ ಅದು ನೋಡಿ. ಅಲ್ಲಿ ಇಷ್ಟೇ ಝೂಮು ನೋಡಿ. ಅಲ್ಲಿ ಏನೋ ತಿಂತಾವೆ ಅದು. ಸುಮ್ಮನಿರು. ನೋಡಿ, ಅದ್ರ ಜಾಗ ನೋಡಿ. ಈ ಕತಿ.
ನೋಡಿ ಗಾಯ್ಸ್, ಕೋತಿ.
ಆಗ್ತಿದಂಗೆ.
ಅಲ್ಲಿ ಅಲ್ಲ ನೋಡಿ ಹುಲಿ.
ಇವ್ ಬರ್ತಿದಂಗೆ ಸಾಕ್ ಕೊಟ್ಬಿಡ್ತು ಅದು. ನೀರೊಳಗಡೆ ನೋಡಿ ಹೆಂಗ್
ಅಲ್ಲಿ ನೀರೊಳಗಡೆ ಕುತ್ತೈತೆ ಅದು.
ಅಲ್ಲೊಳಲ್ಲಿ ಎದ್ಬಿಡ್ತು.
ಸ್ನಾನ ಮಾಡ್ತೈತೆ ನೋಡಿ ಅಲ್ಲಿ.
ಮೆತ್ಕಿಡಿಯಾ? ಟಚ್ ಕೊಡಿ ಹಿಂಗೆ, ನೀರು ಕುಡಿಯೋದು ನೋಡು.
ನೋಡಿ ನೋಡಿ, ಹುಲಿ ಹೆಂಗ್ ಕುಡಿತಾ ಇತ್ತು ನೀರು.
ಅಲ್ಲಿ ಅದು ಹೆಂಗ್ ಲುಕ್ ಕೊಡ್ತೈತೆ ನನಗೆ ನಮ್ಮನ್ನ.
ಇದೇ ತಾನೇ ಅಲ್ಲಿ ಚಿಕ್ಕಿದೆ.
ಮಿಯಾವ್ ಹಾಕುರ್ ಬಾಯ್.
ಅಲ್ಲಿ ನೋಡಿ, ಅದು ಲುಕ್ ಹೆಂಗ್ ಕೊಡ್ತೈತೆ.
ಬಜ್ಜಿ ಬೇಡ, ಬಜ್ಜಿ ಬಜ್ಜಿ.
ಏಯ್ ಪರಾಮ್ ಹಿಂದೆ ನೋಡಲ್ಲಿ.
ರಾತ್ರಿ.
ಅವನ ಅಷ್ಟನ್ನು ನಾವು ಗೊರ್ರಂದಿದ್ದದು.
ಇದು ಬರುವಾಗ ಹಿಂಗೆ ಬಾರ್ ಹೋಯ್ತವ್ರು ನೋಡ್ಕೊಂಡು.
ಎರಡನೇ ಬರ್ಪೇರಿ ಮೂರು.
ಅಷ್ಟೇ ಅದು. ನಾನು ನೋಡಿ ಎದ್ರಕೊಂಡ್ಬಿಡ್ತು ಫ್ರೆಂಡ್ಸ್. ಅಲ್ಲಿ ನೋಡಿ ಫ್ರೆಂಡ್ಸ್, ಕಲ್ಡಿ. ಅಲ್ಲಿ ಕಲ್ಡಿ ಫ್ರೆಂಡ್ಸ್, ಅಲ್ಲಿ. ಅದು ಕೂತಾಕಕ್ಕೇನೋ ಕಾಯ್ತೈತ್ ನೋಡಿ ಅಲ್ಲಿ. ಬಾಲನೇ ಇಲ್ಲ ಅದಕ್ಕೆ. ಕಲ್ಟಿಗೆ ಬಾಲ ಇರುತ್ತಾ ಫ್ರೆಂಡ್ಸ್? ಕಮೆಂಟಲ್ಲಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಇದು ಎಮ್ಮು.
ಇನ್ನೊಂದ್ ಐತೆ, ಒಂದೇ ಇರ್ತದೆ. ಕಾಲ್ ಇಷ್ಟು ಇಷ್ಟುದ್ದ ಇರ್ತದೆ.
ಈಗ ಇಲ್ಲಿ ಇಲ್ಲಿ ಎಲ್ಲಿದೆ ನೋಡ್ರಿ, ಎಲ್ಲಿ ಬರ್ತಾ.
ಎಮ್ಮು.
ಇಲ್ಲೇ ಇದಾವೆ ತುಂಬಾ.
ಎಮ್ಮು ಇಲ್ಲಿ.
ಎಸ್, ಎಮುಗಳು ನೋಡಿ ಇದು.
ಅಲ್ಲಿ ಎಮ್ಮು. ಕಾಲ್ ನೋಡೋಣ. ಅದ್ರ ಕಾಲ್ ನೋಡಿ ಫ್ರೆಂಡ್ಸ್.
ಏನಾರು ಎತ್ಕೊಂಡ್ಬಿಟ್ರೆ ಹೆಂಗ್ ಓಡಿಸ್ಕೊ ಬರ್ತದೆ ಗೊತ್ತಾ ಇದು?
ಒಬ್ಳಿಗೆ ಜುಟ್ಟೆಲ್ಲ ಕಿತ್ತಾಕ್ಬಿಟ್ಟಿತ್ತು ವಿಡಿಯೋದಲ್ಲಿ.
ಒಳ್ಳೆದಲ್ಲ, ಅವ್ನ ತಲೆಗಿಲ್ಲ ಎಲ್ಲ ಕಿತ್ತು ಎತ್ತು ಬಿಟ್ಟಿದ್ದು ಮೊಟ್ಟೆ
ಅಲ್ಲಿ ನೋಡಿ, ಅಲ್ಲಿ ಶಿಲಾಯಿ. ಇಷ್ಟು ದೊಡ್ಡ ಜಾಗ ಬಿಟ್ಟು, ಇಷ್ಟು ದೊಡ್ಡ ಜಾಗ ಎಲ್ಲ ಬಿಟ್ಟು ಅಲ್ಲೈತೆ ನೋಡಿ ಶಿಲಾಯಿ.
ಅಲ್ಲಿ ಬಂತು ಈಗ ನೋಡ.
ಅಲ್ಲಿ ಅಲ್ಲೊಂದು ಆಚೆ ಬಂತು ಅಲ್ಲಿ.
ಇಲ್ಲೊಂದು ಕೂತಾಯ್ತು ನೋಡಿ, ಇಲ್ಲೊಂದು.
ಅಲ್ಲಿ.
ಸೀಳು ನಾಯಿ ಇದು, ಸೀಳುತ್ತೆ.
ಅಲ್ಲಿ.
ಒಂದಲ್ಲ, ಅಲ್ಲಿ ಎರಡು ಬಂತು ನೋಡು ಒಂದೇ ಸಲ.
ಅಲ್ಲಡಿ ಎಲ್ಲು.
ಒಳಗಡೆ ಕೂಡ ಹಾಕಿರೋದು ಅದು ಆಚೆ ಬಿಟ್ಟಿರೋ ನೋಡು.
ಅಲ್ಲಿ ಫೈಟ್ ಆಡ್ತವೆ.
ಡೇಂಜರ್ ಇದು.
ಇದು ಐನ, ಇದು ಡೇಂಜರು.
ಇದು
ಅದಕ್ಕೆ ಮಾತ್ರ ಅಷ್ಟು ಗೊತ್ತವ್ರ ಸೇಫ್ಟಿ.
ಶಕ್ತಿ ಇಲ್ಲ ಅವಕ್ಕೆ, ಹಿಂಗೆ ಎಗರಲ್ಲ ಅವು.
ಅಲ್ಲಿ ಅಲ್ಲಿ ಮನ್ಗೈತ್ ಕಾಣಿಸ್ತೈತ ನಿಮ್ಗೆ? ಅಲ್ಲಿ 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 ನೋಡಿ, ಅಲ್ಲಿ ಕಾಣಿಸ್ತಾ? ಅಲ್ಲಿ ಬಾಲ ಅಲಾಡಿಸ್ತಾ ಎದೊಲ್ತು.
ಇಲ್ಲಿ ನೋಡು, ವಿಡಿಯೋ ಮಾಡ್ಬೇಕು. ಕುಯ್ ಕುಯ್ ಕುಯ್.
ನೋಡಿ, ಅದು ನೋಡೋದೇ ಇಲ್ಲ ಅದು.
ಅಲ್ಲಿ ನೋಡಿ, ಅದು ಮನ್ಕಂಡೇ ಬಿಡ್ಸೋದು. ನೋಡಿ ಫ್ರೆಂಡ್ಸ್.
ಸ್ಕೆಚ್ಚು.
ಅಲ್ಲಿ.
ಗುಳ್ಳನರಿ.
ಹಾ, ಫುಲ್ ಸ್ಕೆಚ್ ಆಗ್ತವೆ ಅವು.
ಸ್ಕೆಚ್ ಹಾಕೊಂಡು ಹೊಡಿಯೋದು ಪ್ರಾಣಿಗಳನ್ನ ಇದೆಲ್ಲ.
ನಡ್ಕೊ ಹೋಗ್ಬಿಟ್ರೆ ಅದು.
ನೋಡಿ ಅಲ್ಲಿ.
ನಡ್ಕೊಂಡ ಹತ್ತಕ್ಕಾಗಲ್ಲ.
ಏ, ಹಿಂಗ್ ಬಂದ್ಬಿಟ್ಟು ಹಿಂಗ್ ಎಗ್ರಕ್ಕಾಗಲ್ವಾ ಅದು?
ನೋಡಿ.
ಆಗಲ್ಲ, ಅಡ್ಡ.
ನೋಡಿ, ಇದು ಈ ನಾಯಿ ನಾಯಿ ಹೆಸ್ರೇನು? ಇದು ಗೋಲ್ಡನ್ ಜಾಕಲ್, ಗೋಲ್ಡನ್ ಜಾಕಲ್ ಏನೋ ಐತೆ ಇದು ನೋಡಿ. ಅಲ್ಲಿ ಕಾಣಿಸ್ತಾ? ಕಾಣಿಸ್ತೈತೆ ಫ್ರೆಂಡ್ಸ್? ಇಲ್ಲಿ ಅಲ್ಲ, ಓಡ್ತಾನೆ ಇರ್ತವೆ ಬಿರಿ ಅಲ್ಲಿ.
ಮೊಸಳೆ ಇರುತ್ತೆ.
ನೆಕ್ಸ್ಟ್ ಪ್ರಾಣಿ ನೋಡೋಣ ಬನ್ನಿ ಹಂಗೆ.
ಏ ಮೊಸಳೆ, ನೆಕ್ಸ್ಟ್ ಮೊಸಳೆ.
ಬೋಟಿಂಗ್ ಇದೆ ಇಲ್ಲಿ.
ಏನಂತ?
ತೋಳ.
ನೋಡಿ, ಇದು ಎಷ್ಟು
ತೋಳ.
ಟೋಳ ಅಂತ, ಟೋಳ ಟೋಳ ಎಲ್ಲ ಐತೆ ಅದು.
ಸಿಂಹ ಬಂದಿದ್ದೀನಿ ಬಾರೋ ಸಿಂಹ.
ಎಲ್ಲೈತೆ?
ಸಿಂಹ ಬಂದಿದ್ದೀನಿ ಬಾರೋ.
ಅದೇ ಎಲ್ಲೈತೆ?
ಏ, ಸಿಂಹ ಬಂದಿರೋದು ಭಯ ಪಟ್ಟಿದೆ, ಬನ್ರಿ.
ಅಲ್ಲಿ ಟೋಳನೇ ಕಾಣಿಸಿಲ್ಲ ಫ್ರೆಂಡ್ಸ್ ಎಲ್ಲೂ. ಇಲ್ಲಿ ಟೋಳನೇ ಇಲ್ಲ. ಇಲ್ಲಿ ಟೋಳ ಅಂತ, ಟೋಳ ಅದು ತೊಡೆ ತೊಡೆ ಇಲ್ಲದೇ ಇಲ್ಲ ನೋಡಿ. ನೋಡಿ ಫ್ರೆಂಡ್ಸ್, ಫಸ್ಟ್ ಇದೆಲ್ಲ ಇದ್ದೇ ಇಲ್ಲ, ಈಗೆಲ್ಲ ಮಾಡಿಬಿಟ್ಟವ್ರೆ. ಫಸ್ಟ್ ಇದೆಲ್ಲ ಇದ್ದೇ ಇಲ್ಲ, ಈಗೆಲ್ಲ ಇದೆಲ್ಲ ಹೊಸದು. ನೋಡಿ ಎಲ್ಲಿ ಫೌಂಟೇನ್, ಫೌಂಟೇನ್ ನೋಡಿ. ಬೋಟಿಂಗ್ ಐತೆ ಅಲ್ಲಿ. ಅಂತ ಪಪ್ಸು ಪಪ್ಸು ಇಪ್ಪನಪ್ಪ ಪಪ್ಸ್ ಎಲ್ಲಿ? ಹಾಂ, ಇಲ್ಲಿ ಇಲ್ಲ ಅವೇ ನೋಡಿ ಫ್ರೆಂಡ್ಸ್, ಎರಡೆರಡು ನೋಡಿ ಇಲ್ಲಿ ಮೊಸಳೆ ಥರ ಆನೆ. ಇಲ್ಲಿ ಆನೆ, ಆನೆ ಥರ. ಅದ್ರ ನೀರಾನೆ ಇದು, ಎಲ್ಲರೂ ಕರೀತಾರೆ ನೀರಾನೆ. ನೀರಾನೆ ನೀರಲ್ಲೇ ಇರುತ್ತೆ ನೋಡಿ. ಮನ್ಕ ಬಿತ್ತವೆ.
ಅವು ಯಾವಾಗಲೂ ಮೂತಿ ಒಳಗೇ ಇರ್ತವೆ ಅವು. ಎಮ್ಮೆ ತಮ್ಮನ.
ನೋಡಿ ಫ್ರೆಂಡ್ಸ್, ಇದು ಓಡಾಡ್ತೈತೆ ನೀರಲ್ಲೇ. ಇದು ನೋಡಿ, ಅಲ್ಲಿ ನೋಡಿ, ಅದಕ್ಕೇನೋ ಆಗ್ಬಿಟ್ಟೈತೆ, ಹುಚ್ಚಿದೆ ಥರ ಫಿಕ್ಸ್ ಇಟ್ಬಿಟ್ಟೈತೆ ಅದಕ್ಕೆ, ಕಣ್ಣೇ ಕಾಣಿಸಿಲ್ಲ ಅದು. ಅಲ್ಲೋಡಿ, ಅದು ಒಂದು ಒಳಗಡೆ ಐತೆ, ಅದು ಒಂದು ಒಳಗಡೆ ಆಗ್ಬಿಟ್ಟೈತೆ, ಅದು ಕಾಣಿಸ್ತಾನೆ ಇಲ್ಲ ಅದು. ಇಲ್ಲಿ ನೋಡಿ, ಇದು ಹೆಂಗು ಹಂಗೆ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಐತೆ, ನಂಗೆ ಕಣ್ಗೆ ಕಾಣಿಸ್ತಿಲ್ಲ. ಹೋಗಿ ಫ್ರೆಂಡ್ಸ್, ಬನ್ನಿ ನೆಕ್ಸ್ಟ್ ನೋಡೋಣ. ನೋಡಿ ಫ್ರೆಂಡ್ಸ್, ಇದೇನೋ ಜಿಂಕೆ, ಅದ್ರ ಪಕ್ಕ ಡಿಯರ್ ಐತೆ ಅಲ್ಲಿ. ಇದೆಲ್ಲ ನೋಡಿ ನಿಮ್ಗೆ ಎಷ್ಟೊತ್ತಿ ತೋರಿಸಿದ್ದೀವಿ ಹೇಳಿ ಫ್ರೆಂಡ್ಸ್ ವಿಡಿಯೋದಲ್ಲಿ. ಬನ್ನಿ ನೆಕ್ಸ್ಟ್ ನೋಡೋಣ. ಅಲ್ಲಿ
ನೋಡಿ.
ಇಲ್ಲ ಆಣೆ ಆನೆ ಆನೆ ಆನೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಆನೆ ಮೂರು ಒಟ್ಟಿಗೆ ನಿಂತ್ಕೊಬಿಟ್ಟವೆ. ಇಲ್ಲಿ ಕಾರೆಲ್ಲ ಓಡಿಸ್ಕೊಳ್ಳೋದು ಇದು ಕಾರು. ಇಲ್ಲೇ ಹಂಗೆ ವಾಕು ಐತೆ, ಕಾರು ಐತೆ. ಇಲ್ಲಿ ನೋಡಿ, ಇಲ್ಲಿ ಆನೆ ನೋಡಿ ಫ್ರೆಂಡ್ಸ್, ಆನೆ ಅರೂತ ತಿನ್ನಿಸ್ತವ್ರೆ. ಇದು ನೋಡಿ, ಇದು ತಿನ್ಬೇಕು ತಾನೆ ನಮ್ಮನ್ನ ನೋಡ್ತೈತೆ. ಇದು ನೋಡಿ ನೋಡಿ ಕೊಟ್ಟರೆ ಇದಕ್ಕೆ ಫೀಡಿಂಗ್ ನೋಡಿ ಹೆಂಗೆ ಕೊಡ್ತಾರೆ, ಒಂದೊಂದು ಲಡ್ಡು ಲಡ್ಡು ಕೊಡ್ತಾರೆ.
ಊಟ ತಿನ್ಸಾರ ನೋಡ್ರ.
ನೋಡಿ.
ಏನು ಒಂದು ತುತ್ತು ತುತ್ತು ಕೊಡ್ತಾರೆ. ಏನಿದೆ ಯಾವಾಗ ನಮ್ಮ ಮಗನೇ.
ಸೈಕಲಲ್ಲಿ ಐತೆ.
ನೋಡಲ್ಲಲ್ಲಿ ಅಲ್ಲಲ್ಲಿ.
ಅಂಜಲಿ.